ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗಿದೆ ಚೆನ್ನಾಗಿದ್ದಾರೆ ಅನ್ಕೊತೀನಿ. ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. ಏನಂದರೆ ನಿಮ್ಗೆ ನೋಡಿ ಅರ್ಥ ಆಗಿರುತ್ತೆ ನೋಡಿ, ವಿಡಿಯೋ ಆನ್ ಮಾಡಿದ ತಕ್ಷಣ ಎಷ್ಟು ಬೇಗ ಓಡೋಗ್ಬಿಟ್ಟೈತೆ ನೋಡಿ. ಊಟ ಮರಿಗೆ ಊಟ ಕಕ್ಕಕ್ಕೆ ಟ್ರೈ ಮಾಡ್ತೈತೆ ಥರ ನೋಡ್ಬೋದು, ಮೂತಿ ಹಿಡ್ಕೊತೈತೆ. ಇವರಪ್ಪ ಶೆಡೆ ನನ್ನ ಮಗ ಬಂದು ಮೊಟ್ಟೆ, ಹಾಂ ಒಂದು ಮೊಟ್ಟೆ ಇಟ್ಟಿದ್ದು, ನಿನ್ನೆ ಇಟ್ಟಿರೋದು. ನಾಳೆ ಇರುತ್ತೆ. ಈ ಜೊತೆಗೆ ಇನ್ನೊಂದು ಇದು ಹಾಕ್ಕೊಂಡು ಅವಾಗ ಜೊತೆ ಮಾಡೋದು. ಇದು ಮರಿಯಾಗಿ ಒಂದು ಬೆಳಗ್ಗೆ ಆಗಿತ್ತು, ಒಂದು ಇವಾಗ ಆಯಿತು. ಆಲ್ರೆಡಿ ಹಾಲು ಕಕ್ತೈತೆ ನೋಡಿ. ಇದೇ ಥರ ಹಾಲು ಕಕ್ಕೋದು. ಇವಾಗ ಊಟ ಇವಾಗ ಜಸ್ಟ್ ತಿಂತು, ಆದ್ರೂ ಹಾಲು ಕಕ್ಕುತ್ತೆ ನೋಡಿ. ಇದು ಬಂದು ಗಂಡದು ಅಕ್ಕಿಗೂ ಸ್ವಾಭಿಮಾನ ಅನ್ನೋದು ಇರುತ್ತೆ ನೋಡಿ, ಒಂದು ಇದಕ್ಕೂ ಒಂದು ಬಿಟ್ಕೊಡಲ್ಲ. ಇದ್ರದ್ದು ಬಂದು ಎರಡು ಇಟ್ಟೈತೆ ಇವಾಗ, ಜಸ್ಟ್ ಇವಾಗ ಇಟ್ಟಿದ್ದು. ಕುತ್ಕೊಳ್ಳುತ್ತೆ ಬಿಡು. ಇದು ಫೀಮೇಲ್, ಇದು ಮೇಲು. ಇದು ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಇದ್ರದ್ದು ಮರಿ ಆಗ್ಬೋದು, ನೋಡೋಣ ಏನಾಗುತ್ತಂತ. ಒಂದ್ಸಲ ಕೂರಿಸಿದ್ದೆ, ಆದರೆ ಆಗಲಿಲ್ಲ. ಈ ಸಲ ಗ್ಯಾರಂಟಿ ಹಾಗೇ ಆಗುತ್ತೆ, ನೋಡೋಣ, ಇರಲಿ.